ವೆಂಕಟೇಶ್ ಅಂತ ಹೇಳಿ.
ಹಾಂ, ಹೇಳಿ ಸರ್.
ನಾವು ಮನ್ಸೂರ್ ಅಲಿ ಖಾನ್ನ 6 ವರ್ಷದಿಂದ ಸುಮಾರು ಹತ್ರದಿಂದ ನೋಡಿರೋದು. ಅವ್ರನ್ನ ಹೇಳ್ದಂಗೆ ಯಾವುದೇ ಥರದ ಜಾತಿವಾದ ಮಾಡೋದಿಲ್ಲ, ಎಲ್ಲರನ್ನೂ ಸಮಬಾಳ್ವೆ ಸಮಬಾಳು ಅಂತ ಹೇಳಿ ಮಾತಾಡ್ತಾರೆ. ಶಿಕ್ಷಣ ಕ್ಷೇತ್ರದಲ್ಲಿ ತುಂಬ ಹೆಸರು ಮಾಡಿದ್ದಾರೆ. ಆಮೇಲೆ ವಿದ್ಯಾ ಮಕ್ಕಳಿಗೆ, ಬಡ ಮಕ್ಕಳಿಗೆಲ್ಲ ವಿದ್ಯಾದಾನ ಮಾಡ್ತಾಯಿದ್ದಾರೆ, ಆದರೆ ಎರಡು ಮಾತಿಲ್ಲ. ಹಾಗಾಗಿ ಕ್ಷೇತ್ರದ ಅಭಿವೃದ್ಧಿಗೆ ಕಾಣಬೇಕು ಅಂತಂದರೆ ಈ ಸತಿ ಮನ್ಸೂರ್ ಅಲಿ ಖಾನ್ನ ಬೆಂಗಳೂರು ಕೇಂದ್ರದಿಂದ ಗೆಲ್ಸ್ಕೊಡ್ಬೇಕು.
ಕೇಂದ್ರ ರಾಜಾಜಿನಗರದ ಒಕ್ಕಲಿಗರ ಸಂಖ್ಯೆ ಜಾಸ್ತಿ ಇದೆ, ಏನು ಹೇಳ್ತೀರಪ್ಪ ಈಗ ಅದು ಒಕ್ಕಲಿಗರು ಪರ ಏನು ಹೇಳಿ?
ಒಕ್ಲು ಜಾಸ್ತಿ ಇದೆ. ಒಕ್ಲು ನಮಗೆ ಸರ್, ಅವರು ನಮಗೆ ಯಾವುದೇ ಥರದ ಮುಸ್ಲಿಮು ಹಿಂದೂ ಧರ್ಮ ಮುಸ್ಲಿಂ ಧರ್ಮ ಅಂತ ಏನು ಯಾವುದೇ ಥರದ ಅವರು ಭೇದ ಭಾವ ಮಾಡೋದಿಲ್ಲ ಸರ್. ಹಿಂದೂ ಧರ್ಮದವ್ರು ಹೋದರು ಹಂಗೆ ನೋಡ್ತಾರೆ, ಮುಸ್ಲಿಂ ಧರ್ಮದವ್ರು ಹಂಗೆ ನೋಡ್ತಾರೆ, ಅಣ್ಣ ತಂದಿರ್ತಾರೆ ನೋಡ್ತಾ ಇದ್ದಾರೆ ನಮ್ಮನ್ನ.
ನಿಮ್ಮ ಒಕ್ಕಲಿಗರು ಬಾಂಧವರೆಲ್ಲ ಈ ಸಲ ಮನ್ಸೂರ್ ಅಲಿ ಖಾನ್ಗೆ ಬೆಂಬಲಿಸ್ತಾರೆ.
ಖಂಡಿತ ಖಂಡಿತ ಖಂಡಿತವಾಗಿ ನಾವು 100ಕ್ಕೆ 100 ಸತ್ಯ, ಅದು ಸತ್ಯವಾದ ಮಾತು.
ನೂರಕ್ಕೆ ನೂರು, ನೂರಕ್ಕೆ ನೂರು ಸತ್ಯವಾದ ಮಾತದು.
ನಾವು ಸಹ ಅವ್ರಿಗೆ ಬೆಂಬಲ ಕೊಡ್ತೀವಿ ಸರ್, ಗೆಲ್ಸ್ಕೊಂಬರ್ತೀವಿ ಸರ್ ಈ ಸತಿ.
100ಕ್ಕೆ 100.
ಆಮೇಲೆ ಅವ್ರ ಕುಟುಂಬ ಯಾವಾಗ್ಲೂ ಆರೋಗ್ಯ, ವಿದ್ಯೆ,
ಹಾಂ,
ಶಿಕ್ಷಣ,
ವಿದ್ಯಾಕ್ಷೇತ್ರ ಮತ್ತು ಶಿಕ್ಷಣ ಯಾವಾಗಲೂ ಅವ್ರ ಕುಟುಂಬ ಮುಂಚೂಣಿಯಲ್ಲಿದೆ.
ಮುಂಚೂಣಿಯಲ್ಲಿ ಸರ್.
ಆರೋಗ್ಯ ಮತ್ತು ವಿದ್ಯಾಸಂಸ್ಥೆಯಲ್ಲಿ ತುಂಬ ಹೆಸರಿದೆ ಅವ್ರಿಗೆ. ಅವ್ರ ಕುಟುಂಬ ಯಾವಾಗಿಂದನೂ ಅವಾಗಿಂದನೂ ಅವರು ಇದರಲ್ಲಿ.
ಸಮಾಜ ಸೇವೆ.
ಸಮಸ್ಯೆ
ಅವ್ರ ತಂದೆಯವರು ಇರುವಾಗಿಂದನೂ ತಂದೆ ರೆಹಮಾನ್ ಖಾನ್ ಅವ್ರು ಏನು ಮಾಡ್ತಾ ಇದ್ರು ಅದನ್ನೇ ಮಕ್ಕಳು ಪಾಲಿಸ್ತಾ ಇದ್ದಾರೆ, ಅದನ್ನೇ ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ.
ಮುಂದುವರ್ಸ್ಕೊಂಡೋಗಿ.
ತಮ್ಮ ಹೆಸರು
ನನ್ನ ಹೆಸರು ನವೀನ್ ಅಂತ, ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದವ್ರು ನಾವು.
ತಾಯಿ.
ನವೀನ್ ಅಂತ. ಅವ್ರ ತಂದೆ ಆದಂಥ ರೆಹಮಾನ್ ಖಾನ್ ಅವರು ಏನು ಆಗಿಂದ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ, ಜನಸೇವೆ ಸಾಮಾಜಿಕ ಸೇವೆ ಏನು ಮಾಡಬೇಕು ಅಂತ ಮಕ್ಕಳು ಅದೇ ರೀತಿಯಲ್ಲೇ ನಡ್ಕೊಂಡ್ ಬರ್ತಾ ಇದ್ದಾರೆ. ಅವ್ರಿಗೊಂದು ಚಾನ್ಸ್ ಕೊಡಬೇಕು. ಬೆಂಗಳೂರು ಉಸ್ತುವಾರಿ ಆದಂಥ DK Shivakumar ಅವರು ಏನು ಬ್ರ್ಯಾಂಡ್ ಬೆಂಗಳೂರು ಮಾಡಬೇಕು ಅಂತ ಇದ್ದಾರೆ, ಅದಕ್ಕೆ ಇವ್ರು ಕೈ ಜೋಡಿಸ್ತಾರೆ. ಎಲ್ಲರೂ ಸಹಕಾರ ಬೇಕು ಅವ್ರಿಗೆ.
ಹಲವಾರು ರಾಜ್ಯಗಳ ಉಸ್ತುವಾರಿ ತಗೊಂಡು
ಹೌದೌದು,
ಹೌದೌದು.
ಮನ್ಸೂರ್ ಅಲಿ ಖಾನ್ ಜಯಶೀಲರಾಗವ್ರೆ.
ತೆಲಂಗಾಣ ಆಗಲಿ, ತೆಲಂಗಾಣ, ಗೋವಾ ಅವೆಲ್ಲ ಉಸ್ತುವಾರಿ ತೊಗೊಂಡಿದ್ದಾರೆ, ಜಯಶೀಲರಾಗಿದ್ದಾರೆ ಅಲ್ಲೆಲ್ಲ. AICCಯಿಂದ ಇವಾಗ ಸೆಕ್ರೆಟರಿ ಆಗಿದ್ದಾರೆ ಅವರು. ಅವ್ರಿಗೆ ಇನ್ನೂ ಹೆಚ್ಚಿನ ಬಲ ಸಿಗಬೇಕು ಅಂದರೆ ಕೇಂದ್ರದ ಕಾನ್ಸ್ಟಿಟ್ಯೂನ್ಸಿಯಿಂದ ಆಯ್ಕೆ ಆಗಬೇಕು ಅವರು ಲೋಕಸಭೆಗೆ. ಆವಾಗ ಎಲ್ಲದೂ.
ನ್ಯಾಯ.